ನಂಬಿಕೆ ಮತ್ತು ನಿಸ್ವಾರ್ಥ ಸೇವೆ, ಇದಕ್ಕೆಲ್ಲ ನಿಜವಾಗ್ಲೂ ಪವಾಡಗಳನ್ನ ಸೃಷ್ಟಿಸೋ ಶಕ್ತಿ ಇದೆಯಾ? ನಮ್ಮ ಪುರಾತನ ಶಾಸ್ತ್ರಗಳಲ್ಲಿರೋ ಒಂದು ಆಳವಾದ ನಂಬಿಕೆಯನ್ನ ತೆರೆದಿಡೋ ಅದ್ಭುತ ಕಥೆಯೊಂದನ್ನ ಈಗ ಕೇಳೋಣ ಬನ್ನಿ. ನೋಡಿ, ಗೋಮಾತೆ ಸಾಕ್ಷಾತ್ ವಿಶ್ವಮಾತೆ ಅಂತ ನಮ್ಮ ಶಾಸ್ತ್ರಗಳು ಹೇಳುತ್ತೆ. ಇದು ಸುಮ್ನೆ ಹೇಳೋ ಮಾತಲ್ಲ, ಬದ್ಲಿಗೆ ಇದು ಭಕ್ತಿ ಮತ್ತೆ ನಂಬಿಕೆಯ ಒಂದು ಶಕ್ತಿಶಾಲಿ ತತ್ವ. ಈ ತತ್ವ ಒಬ್ಬ ಸಾಮಾನ್ಯ ಹೆಣ್ಮಗಳ ಜೀವನದಲ್ಲಿ ಹೇಗೆ ಒಂದು ಪವಾಡವನ್ನೇ ಸೃಷ್ಟಿ ಮಾಡ್ತು ಅನ್ನೋದನ್ನ ಈ ಕಥೆ ನಮಗೆ ತಿಳಿಸ್ಕೊಡುತ್ತೆ.
ನಮ್ಮ ಕಥೆ ಶುರುವಾಗೋದು ತುಂಬಾನೇ ಹಿಂದಿನ ಕಾಲದಲ್ಲಿ, ಒಂದು ಸುಂದರವಾದ ಹಳ್ಳಿಯಲ್ಲಿ. ಅಲ್ಲಿ ಒಬ್ಬಳು ಮಹಿಳೆ ಇದ್ಲು. ಆದ್ರೆ ಅವಳ ಹೃದಯದಲ್ಲಿ ಮಾತ್ರ ಯಾರಹತ್ರನೂ ಹೇಳ್ಕೊಳ್ಳೋಕಾಗದ ಒಂದು ದೊಡ್ಡ ದುಃಖ ಮನೆ ಮಾಡಿತ್ತು. ಕೇಳೋಕೆ ಇದೊಂದು ಸಾದಾ ಕಥೆ ಅಂತ ಅನಿಸ್ಬೋದು, ಆದ್ರೆ ಇದ್ರ ಹಿಂದಿರೋ ಸಂದೇಶ ಇದೆಯಲ್ಲ, ಅದು ತುಂಬಾನೇ ಆಳವಾದದ್ದು. ಇದು ಕೇವಲ ಒಬ್ಬ ಮಹಿಳೆಯ ನೋವಲ್ಲ, ಬದಲಿಗೆ ಅಚಲವಾದ ನಂಬಿಕೆಯ ಶಕ್ತಿಯ ಕಥೆ.
ಒಂದು ಕ್ಷಣ ಯೋಚನೆ ಮಾಡಿ, ವರ್ಷಾನುಗಟ್ಲೆ ಮಕ್ಕಳಿಲ್ದೆ ಆಕೆ ಪಟ್ಟಿರೋ ನೋವನ್ನ. ಪ್ರತಿದಿನವೂ ಕಣ್ಣೀರ್ ಹಾಕ್ತಾ ಒಂದು ಮಗುವಿಗಾಗಿ ಹಂಬಲಿಸ್ತಾ ಇದ್ಲು. ಇದೇ ನೋಡಿ ಅವಳ ಕಥೆಯ ಭಾವನಾತ್ಮಕ ತಿರುಳು.
ಆದ್ರೆ ನೋಡಿ, ಆಕೆ ತನ್ನ ದುಃಖದಲ್ಲೇ ಮುಳುಗಿ ಹೋಗಲಿಲ್ಲ. ಬದಲಾಗಿ ಆ ನೋವನ್ನೇ ಒಂದು ಶಕ್ತಿಯಾಗಿ ಪರಿವರ್ತನೆ ಮಾಡಿಕೊಂಡ್ಲು. ತನ್ನ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ನಿಸ್ವಾರ್ಥ ಸೇವೆಯಲ್ಲಿ ಕಂಡುಕೊಂಡ್ಲು. ಸಾಮಾನ್ಯವಾಗಿ ಕಷ್ಟ ಬಂದಾಗ ನಾವು ದೇವ್ರನ್ನೇ ದೂಷಿಸ್ತೀವಿ ಅಲ್ವಾ? ಆದ್ರೆ ಇವಳು ಹಾಗೆ ಮಾಡ್ಲಿಲ್ಲ. ಬದಲಿಗೆ ಗೋಸೇವೆ ಅನ್ನೋ ಒಂದು ಪವಿತ್ರವಾದ ದಾರಿಯನ್ನ ಹಿಡ್ದಳು. ಇದು ಅವಳ ನಂಬಿಕೆ ಎಷ್ಟು ಗಟ್ಟಿಯಾಗಿತ್ತು ಅನ್ನೋದಕ್ಕೆ ಸಾಕ್ಷಿ. ಅವಳ ಭಕ್ತಿ ಅನ್ನೋದು ಒಂದು ದಿನದ ನಾಟಕ ಆಗಿರ್ಲಿಲ್ಲ, ಅದೊಂದು ದಿನಚರ್ಯೆ ಆಗಿತ್ತು. ಪ್ರತಿದಿನ ಒಂದು ದಿನ ತಪ್ಸ್ದೆ ಬೆಳಿಗ್ಗೆ ಗೋಶಾಲೆಗೆ ಹೋಗೋದು, ಗೋಮಾತೆಗೆ ಮೇವು ಕೊಡೋದು, ಆಮೇಲೆ ಮೌನವಾಗಿ ಪ್ರಾರ್ಥನೆ ಮಾಡೋದು. ಇದರಲ್ಲಿ ಯಾವ ಆಡಂಬರನೂ ಇರ್ಲಿಲ್ಲ, ಬರೀ ಶುದ್ಧ ಭಕ್ತಿ ಅಷ್ಟೇ. ಅವಳ ಪ್ರಾರ್ಥನೆ ಹೇಗಿತ್ತು ಗೊತ್ತಾ? ತಾಯಿ, ನನಗೇನು ಬೇಡ, ನಿನ್ನ ಸೇವೆ ಮಾಡೋದೇ ನನ್ನ ಪುಣ್ಯ ಅಷ್ಟೇ. ಇದರಲ್ಲಿ ಯಾವುದೇ ಬೇಡಿಕೆ ಇರ್ಲಿಲ್ಲ, ಯಾವುದೇ ಅಪೇಕ್ಷೆ ಇರ್ಲಿಲ್ಲ. ಫಲವನ್ನು ಬಯಸದೆ ಮಾಡುವ ಸೇವೆಯೇ ನಿಜವಾದ ಭಕ್ತಿ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಾ? ಯಾವಾಗ ನಿಸ್ವಾರ್ಥ ಸೇವೆ ಇರುತ್ತೋ ಅಲ್ಲಿ ಪ್ರತಿಫಲ ಬಂದೇ ಬರುತ್ತೆ ಅಂತ ಹೇಳ್ತಾರೆ. ಈಗ ಆ ಕ್ಷಣ ಹತ್ರ ಬರ್ತಾ ಇತ್ತು. ಅವಳ ಭಕ್ತಿಗೆ ಒಲಿಯುವ ಆ ದೈವಿಕ ಕ್ಷಣ ಸಮೀಪಿಸುತ್ತಿತ್ತು.
ದಿನ ಹೋಯ್ತು, ವಾರ ಹೋಯ್ತು, ತಿಂಗಳುಗಳೇ ಕಳೆದು. ಆದ್ರೆ ಅವಳ ಸೇವೆ ಮಾತ್ರ ನಿಲ್ಲಿಲ್ಲ. ಏನೋ ಸಿಗತ್ತೆ ಅನ್ನೋ ಯಾವ ನಿರೀಕ್ಷೆನೂ ಇರ್ಲಿಲ್ಲ. ಅದು ಅವಳ ಆತ್ಮದ ಒಂದು ಭಾಗವಾಗಿ ಹೋಗಿತ್ತು.
ಆಮೇಲೆ ಕೊನೆಗೂ ಆ ಕ್ಷಣ ಬಂತು. ಒಂದು ದಿನ ಗೋಮಾತೆ ಅವಳ ಕೈಯನ್ನ ಮೆಲ್ಲಗೆ ಸವರಿ ತುಂಬಾನೇ ಕರುಣೆಯಿಂದ ಅವಳನ್ನ ನೋಡ್ತು. ಅಬ್ಬಾ, ಅದೊಂದು ಬರೀ ಸ್ಪರ್ಶ ಆಗಿರ್ಲಿಲ್ಲ, ಅದೊಂದು ದೈವಿಕ ಸಂಕೇತ. ಪ್ರಕೃತಿಯ ಮೂಲಕವೇ ದೇವರು ಮಾತಾಡಿದ ಹಾಗೆ. ಆ ಕ್ಷಣವೇ ಇಡೀ ಕಥೇನೇ ಬದಲಾಯಿಸಿದ್ದು. ಆ ಒಂದು ಸ್ಪರ್ಶದ ನಂತರ ಎಲ್ಲವೂ ಬದಲಾಗೋಕೆ ಶುರುವಾಯ್ತು. ಅವಳು ಯಾವತ್ತೂ ಬಾಯಿ ಬಿಟ್ಟು ಕೇಳದಿದ್ದ ಆಸೆಯೊಂದು ಈಡೇರೋ ಸಮಯ ಬಂದಿತ್ತು.
ಆ ಒಂದೇ ಒಂದು ಕ್ಷಣ ಅವಳ ಇಡೀ ಜೀವನಕ್ಕೆ ಒಂದು ಹೊಸ ದಿಕ್ಕನ್ನ ಕೊಡ್ತು. ದುಃಖದ ಕಾರ್ಮೋಡ ಸರಿದು ಭರವಸೆಯ ಬೆಳಕು ಮೂಡೋಕ್ ಶುರುವಾಯಿತು. ತುಂಬಾ ದಿನ ಕಾಯ್ಬೇಕಾಗ್ಲಿಲ್ಲ. ಅವಳ ಜೀವನದ ಬಹುದೊಡ್ಡ ಕನಸು ನನಸಾಗೋ ಸಮಯ ಬಂತು. ತಾನು ತಾಯಿಯಾಗ್ತಾ ಇದ್ದೀನಿ ಅನ್ನೋ ಸಿಹಿ ಸುದ್ದಿ ಅವಳಿಗೆ ಸಿಕ್ತು. ಇದು ಅವಳ ನಿಸ್ವಾರ್ಥ ಸೇವೆಗೆ ಆ ವಿಶ್ವಮಾತೆ ಕೊಟ್ಟ ಆಶೀರ್ವಾದ. ಆದ್ರೆ ಎಲ್ಲವೂ ಅಷ್ಟು ಸುಲಭವಾಗಿರಲಿಲ್ಲ. ಗರ್ಭಿಣಿಯಾಗಿದ್ದಾಗ್ಲೂ ಅಡೆತಡೆಗಳು ಬಂತು, ಮನಸ್ಸಿನಲ್ಲಿ ಭಯ ಶುರುವಾಯಿತು. ಆದ್ರೆ ಅವಳಿಗೊಂದು ಗುರಾಣಿ ಇತ್ತು, ಅದು ಅವಳ ಅಚಲವಾದ ನಂಬಿಕೆ. ಎಷ್ಟೇ ಕಷ್ಟ ಬಂದ್ರೂ ಅವಳ ಬಾಯಲ್ಲಿ ಒಂದೇ ಮಾತು: ಗೋಮಾತೆಯ ಕೃಪೆ ನನ್ನ ಮೇಲಿದೆ, ನನ್ಗೇನೂ ಆಗಲ್ಲ. ನೋಡಿ, ಇದೊಂದು ಬರೀ ಮಾತಲ್ಲ, ಇದು ಅಚಲವಾದ ವಿಶ್ವಾಸದ ಶಕ್ತಿ. ಕೊನೆಗೂ ಅವಳ ನಂಬಿಕೆಗೆ ಜಯ ಸಿಕ್ಕೇ ಸಿಕ್ತು. ಗೋಮಾತೆಯ ಸಂಪೂರ್ಣ ಆಶೀರ್ವಾದದಿಂದ ಒಂದು ಆರೋಗ್ಯವಂತ ಮುದ್ದಾದ ಮಗುವಿಗೆ ಜನ್ಮ ಕೊಟ್ಲು. ಅವಳ ಕಣ್ಣೀರು ಕೊನೆಗೂ ಆನಂದ ಬಾಷ್ಪವಾಗಿ ಬದಲಾಗಿತ್ತು. ಹಾಗಾದ್ರೆ ಈ ಕಥೆಯ ಅರ್ಥ ಏನು? ಇದೇನ್ರಿ ಬರೀ ಒಂದು ಪವಾಡದ ಕಥೆನಾ? ಖಂಡಿತ ಇಲ್ಲ. ಇದರ ಹಿಂದೆ ಒಂದು ದೊಡ್ಡ ಆಧ್ಯಾತ್ಮಿಕ ಸತ್ಯ ಅಡಗಿದೆ. ಈ ಕಥೆ ನಮ್ಗೆ ಗೋಸೇವೆಯ ಮಹತ್ವವನ್ನ ಸಾರಿಸಾರಿ ಹೇಳುತ್ತೆ. ಅಂದ್ರೆ ನಿಸ್ವಾರ್ಥ ಸೇವೆಯ ಶಕ್ತಿಯನ್ನ ತೋರ್ಸುತ್ತೆ. ಯಾವುದೇ ಫಲದ ಅಪೇಕ್ಷೆ ಇಲ್ದೆ ನಾವು ಮಾಡೋ ಸೇವೆ ಇದೆಯಲ್ಲ, ಅದಕ್ಕೆ ದೈವಿಕ ಶಕ್ತಿ ಒಲಿಯುತ್ತೆ ಅನ್ನೋದೇ ಇದರ ಸಾರಾಂಶ. ಈ ಕಥೆಯ ಕೇಂದ್ರನೇ ಗೋಮಾತೆ. ಗೋಮಾತೆ ಅಂದ್ರೆ ಅದೊಂದು ಪ್ರಾಣಿ ಮಾತ್ರ ಅಲ್ಲ. ನಮ್ಮ ಸಂಸ್ಕೃತಿಯಲ್ಲಿ ಅವಳು ವಿಶ್ವಮಾತೆಯ ಸ್ವರೂಪ, ಕರುಣೆ, ಪೋಷಣೆಯ ಸಂಕೇತ. ಹೀಗೆ ನೋಡಿದಾಗ ಗೋವಿನ ಸೇವೆ ಮಾಡೋದು ಅಂದ್ರೆ ಸಾಕ್ಷಾತ್ ದೈವಕ್ಕೇ ಸೇವೆ ಸಲ್ಲಿಸಿದ ಹಾಗೆ. ಕಥೆಯ ಕೊನೆಯಲ್ಲಿ ನಮಗೊಂದು ಸ್ಪಷ್ಟವಾದ ಸಂದೇಶ ಸಿಗುತ್ತೆ. ಯಾವ ಮನೆಯಲ್ಲಿ ಗೋಸೇವೆ ಇರುತ್ತೋ ಆ ಮನೆಯಲ್ಲಿ ದೈವದ ಕೃಪೆ ಯಾವತ್ತೂ ಇರುತ್ತೆ. ಇದೊಂದು ಶಾಶ್ವತವಾದ ಮಾತು. ಹಾಗಾದ್ರೆ ಈ ಇಡೀ ಕಥೆ ನಮ್ಮ ಮುಂದೊಂದು ಪ್ರಶ್ನೆ ಇಡುತ್ತೆ. ನಿಜವಾದ ದೈವಕೃಪೆ ಅನ್ನೋದು ಎಲ್ಲಿರುತ್ತೆ? ಬರೀ ದೇವಸ್ಥಾನಕ್ಕೆ ಹೋಗಿ ಕೈಮುಗಿಯೋದ್ರಲ್ಲ, ಅಥವಾ ಈ ಮಹಿಳೆಯ ತರಹ ನಿಸ್ವಾರ್ಥವಾಗಿ ಸೇವೆ ಮಾಡೋದ್ರಲ್ಲ? ಯೋಚ್ನೆ ಮಾಡಿ.